ಇದ್ದನ ಯವ್ವ ಹುಡುಗ.
ನೋಡ ಹೆಂಗ ಮಾಡ್ಯಾನ ಸೋಗ ಗಂಡಾಡು ಹುಡುಗಾಗ, ಸಿಡಲ ಹೊಡೆದಂಗ ಎದಿಯಾಗ. ಗಂಡಾಡು ಹುಡುಗಾಗ, ಸಿಡಲ ಹೊಡೆದಂಗ ಎದಿಯಾಗ.
ಸೃಷ್ಟಿಯಾದ ಕಾಲದಾಗ ಮೂಲ ಪ್ರಕೃತಿಯ ನಿಮಗ ಕೈಯೆತ್ತಿ ಹೇಳತೀನ ಹುಡುಗ, ನೆನಪ ಇರಲಿ ಮನದಾಗ.
ಹೌದು.
ಸೃಷ್ಟಿಯಾದ ಕಾಲದಾಗ ಮೂಲ ಪ್ರಕೃತಿಯ ನಿಮಗ ಕೈಯೆತ್ತಿ ಹೇಳ್ತೇನ ಹುಡುಗ, ನೆನಪ ಇರಲಿ ಮನದಾಗ. ಏ ನೆನಪ ಇರಲಿ ಮನದಾಗ,
ನೆನಪ ಇರಲಿ ಮನದಾಗ.
ಬ್ಯಾಡ ನಾ ನಿನಗ,
ಹೇಳತೇನಿ ನಾ ನಿನಗ.
ಇದ್ರ ಹೇಳ ದೈವದ ಒಳಗೆ, ಕಾವೇರಿ ಸೀಮ್ಯಾಗ, ಕನ್ನಡ ಮಣ್ಣಿನ ಮಡಿಲಾಗ ಬರತಾನೋ ತೇರಿನಂಗೆ ತಂದೆಗೆ ತಕ್ಕ ಮಗ.
ಎಚ್ಚರಿರಲಿ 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 ಮೈ ಮ್ಯಾಗ, ವೈರಿಯದನ ಮಗಲಾಗ. ಎಚ್ಚರಿರಲಿ ಮೈ ಮ್ಯಾಗ, ವೈರಿಯದನ ಮಗಲಾಗ. ಓಡುವಾಗ ಕೆಡುತ್ತಾರೆ ಕಾವೇರಿ ಸೀಮ್ಯಾಗ, ಕನ್ನಡ ಮಣ್ಣಿನ ಮಡಿಲಾಗ. ಬಂದಾನೋ ತೇರನಂಗ ತಂದೆಗೆ ತಕ್ಕ ಮಗ.
ಶರೀರದಿಂದ ಹುಡಿಸಿದ ತಾಯಿ ಬಿಟ್ಟಿ ನೀನು ಧರಣಿಯ ಮ್ಯಾಗ, ಯೋಗ ನಂದಿನಿ ಅಂತ ತಾಯಿ ಕರೆದರಲ್ಲ ನೀನಾಗ. ಶರೀರದಿಂದ ಹುಡಿಸಿದ ತಾಯಿ ಬಿಟ್ಟಿ ನೀನು ಧರಣಿಯ ಮ್ಯಾಗ, ಯೋಗ ನಂದಿನಿ ಅಂತ ತಾಯಿ ಕರೆದರಲ್ಲ ನೀನಾಗ. ಏ ಕರೆದರಲ್ಲ ನೀನಾಗ,
ಕರೆದರಲ್ಲ ನೀನಾಗ.
ನಿಂದೇನೋ ಬಿಡ ನನಗ,
ನಿಂದೇನ ಬಿಡ ನನಗ.
ಇದ್ರ ಹೇಳು ಮೆಟ್ಟೇದ ಹೆಂಗ ಗಂಡಾಡೋ ಹುಡುಗೋಗ ಸಿಡಲ್ಲ ಬರಂಗ ಎದೆಯಾಗ. ಗಂಡಾಡೋ ಹುಡುಗೋಗ ಸಿಡಲ್ಲ ಬಡರಂಗ ಎದೆಯಾಗ.
ಗಂಡಾಡು ಹುಡುಗ,
ಗಂಡ ಹಾಡು ಹುಡುಗ,
ಮೊದಲ ಇದ್ದನ ಇವ ತುಡುಗ.
ಮೊದಲ ಇದ್ದನ ಯವ.
ತುಡಗ.
ನೋಡ್ರಿ ಹೆಂಗ ಮಾಡ್ಯಾನ ಗಂಡಾಡೋ ಹುಡುಗಾಗ, ಸಿಡಲ ಹೊಡೆದಂಗ ಎದಿಯಾಗ. ಗಂಡಾಡೋ ಹುಡುಗಾಗ, ಸಿಡಲ ಹೊಡೆದಂಗ ಎದಿಯಾಗ.
ಸಿದ್ಧಿ ಪ್ರಾರ್ಥಿ ಕೊಟ್ಟಿದಿಯೋಗ ಮರೆಯ ಬ್ಯಾಡ ಎಂದೆಂದು ನನಗೆ, ಮರೆತರ ಕೊನೆಗೆ ನಿನಗೆ ಅನತಾರು ಮಾಂಗೆ. ಸಿದ್ಧಿ ಪ್ರಾರ್ಥಿ ಕೊಟ್ಟಿದಿಯೋಗ ಮರೆಯ ಬ್ಯಾಡ ಎಂದೆಂದು ನನಗೆ, ಮರೆತರ ಕೊನೆಗೆ ನಿನಗೆ ಅನತಾರು ಮಾಂಗೆ. ಅನಾತಾರ ನಿನಗ ಮಂಗ,
ಅನಾತಾರ ನಿನಗ ಮಂಗ,
ಮಾಡಿದೆಲ್ಲ ನನ್ನ ಸಂಗ,
ಮಾಡಿದೆಲ್ಲ ನನ್ನ ಸಂಗ,
ಹೇಳದೆಲ್ಲ ಹಿನ್ನೇನ ಗಂಗ. ಗಂಡಾಡೋ ಹುಡುಗಗ ಸಿಡಲ್ಲ ಬಡದಂಗ ಎದೆಯಾಗ, ಗಂಡಾಡೋ ಹುಡುಗಗ ಸಿಡಲ್ಲ ಬಡದಂಗ ಎದೆಯಾಗ.
ಗಂಡಾಡು ಈ ಹುಡುಗ,
ಹಾಡು ಏ ಹುಡುಗ,
ಮೊದಲ ಇದ್ದನ ಇವ ತುಡಗ,
ಮೊದಲ ಇದ್ದನ ಇವ ತುಡಗ.
ನೋಡ್ರಿ ಹೆಂಗ ಮಾಡ್ಯಾನ
ಗಂಡಾಡೋ ಹುಡುಗಗ. ಏ ಬಂದ ನಿಂತೆ ನನ್ನ ಮಗಲಾಗೆ, ಅಂಜೆ ಇಲ್ಲ ನಾ ಯಾವಾಗ, ಆತ್ಮದಿಂದ ನಿಮ್ಮ ಅಪ್ಪ ಹುಟ್ಟಿಸಿದಾನ ಯಾವಾಗ. ಏ ಬಂದ ನಿಂತೆ ನನ್ನ ಮಗಲಾಗೆ, ಅಂಜೆ ಇಲ್ಲ ನಾ ಯಾವಾಗ, ಆತ್ಮದಿಂದ ನಿಮ್ಮ ಅಪ್ಪ ಹುಟ್ಟಿಸಿದಾನ ಯಾವಾಗ. ಹುಟ್ಟಿಸಿದಾನ ಯಾವಾಗ,
ಹುಟ್ಟಿಸಿದಾನ ಯಾವಾಗ,
ಹೇಳಬಾರ ನೀ ನನಗ,
ಹೇಳಬಾರ ನೀ ನನಗ,
ಇಲ್ಲ ಅಂದ್ರ ಹತ್ತೆ ತಡಗ. ಗಂಡಾಡೋ ಸಿಡಲ್ಲ ಬಡದಂಗ ಎದೆಯಾಗೆ, ಗಂಡಾಡೋ ಹುಡುಗಗೆ ಸಿಡಲ್ಲ ಬಡದಂಗ ಎದೆಯಾಗೆ.
ಗಂಡಾಡು ಈ ಹುಡುಗ,
ಹಾಡು ಏ ಹುಡುಗ,
ಮೊದಲ ಇದ್ದನ ಇವ ತುಡಗ,
ಮೊದಲ ಇದ್ದನ ಇವ ತುಡಗ.
ನೋಡ್ರಿ ಹೆಂಗ ನಡಿಸ್ಯಾನ ಗಂಡಾಡೋ ಹುಡುಗಾಗ, ಒಡದಂಗ ಎದಿಯಾಗ ಗಂಡಾಡೋ ಹುಡುಗಾಗ ಸಿಡಲ ಒಡದಂಗ ಎದಿಯಾಗ.
ಬಂದ ಕುಂತಿ ನನ್ನ ಮಗಲಾಗ ಅಂಜ ಇಲ್ಲ ನಾ ಯಾವಾಗ, ಆತ್ಮದಿಂದ ನಿಮ್ಮ ಅಪ್ಪ ಹುಟ್ಟಿಸಿದಾನ ಯಾವಾಗ. ಏ ಬಂದ ಕುಂತಿ ನನ್ನ ಮಗಲಾಗ ಅಂಜ ಇಲ್ಲ ನಾ ಯಾವಾಗ, ಆತ್ಮದಿಂದ ನಿಮ್ಮ ಅಪ್ಪ ಹುಟ್ಟಿಸಿದಾನ ಯಾವಾಗ, ಹುಟ್ಟಿಸಿದಾನ ಯಾವಾಗ,
ಹೌದು. ಹುಟ್ಟಿಸಿದಾನ ಯಾವಾಗ,
ಹೇಳಬಾರ ನೀ ನನಗ,
ಹೇಳಬಾರ ನೀ ನನಗ,
ಇಲ್ಲ ಅಂದ್ರ ಹತ್ತಿತ್ತ ನನಗ ಗಂಡಾಡೋ ಹುಡುಗಗ ಸಿಡಲ್ಲ ಬಡದಂಗ ಎದೆಯಾಗ, ಗಂಡಾಡೋ ಹುಡುಗಗ ಸಿಡಲ್ಲ ಬಡದಂಗ ಎದೆಯಾಗ.
ಗಂಡಾಡು ಈ ಹುಡುಗ
ಇವ ತುಡುಗ,
ಗಂಡಾಡು ಈ ಹುಡುಗ
ಮೊದಲ ಇದಲ ಇವ ತುಡುಗ.
ಹೆಂಗ ನಡಿಗ್ಯಾನ ಸೋಗ ಗಂಡಾಡು ಹುಡುಗಾಗ ಸಿಡಲ ಹೊಡೆದಂಗ ಎದಿಯಾಗ ಗಂಡಾಡು ಹುಡುಗಾಗ ಸಿಡಲ ಹೊಡೆದಂಗ ಎದಿಯಾಗ.
ಅದಕ್ಕ ಶಿವಣ್ಣ
ಏನಾಯ್ತಪ್ಪ? ಅದರೇ ಏನು ಸ್ವಾಮಿ ಸುಟ್ಟಿತ್ತು.
ಯಾಕಂದ್ರ ಕಮಿಟಿ ಅವ್ರು ಹಾಕಿರ್ತಕ್ಕಂಥ ಸವಾಲ ಇರ್ಲಿ, ಮಹಾರಾಜ ಬಂದಾನ, ಒಂದ್ ಸ್ವಲ್ಪ ಅಡೆತಡೆ ಆತು, ಇರ್ಲಿ.
ಏ ಬಂದಲ್ಲ, ಅದು ಆದ್ರೂ ಕೂಡ
ಹಾ, ಕಮಿಟಿ ಅವ್ರ ಯಾವ ಪ್ರಕಾರವನ್ನು ಸವಾಲ್ ಹಾಕೊಂಡಿರಲ್ಲ, ಆ ಪ್ರಕಾರ ಸರ್ಜೋಡಿ ಕಲಾವಂತರ ಸವಾಲ್ ಹಾಕ್ಯಾರ.
ಹೌದು,
ಹೌದಲ್ಲ?
ಹಾಕ್ಯಾರಲ್ಲ,
ನಾವು ಹಾಕಿದ್ದು, ಅವ್ರು ಹಾಕಿದಂತ ಸವಾಲ ನಮ್ 3 ಸವಾಲ್ ಸಿಕ್ಕಾವು. ದಯವಿಟ್ಟು ಕಮಿಟಿ ಅವ್ರು ಬಂದು ನೋಡ್ಕೋಬಹುದು.
ಹೌದ್ ಬರ್ರಿಯಪ್ಪ. ಮಹಾಪ್ರಭುಗಳೇ,
ಎಲ್ಲ ಎಲ್ಲ ತರ್ತಾರ ಗೊತ್ತಾಯ್ತು.
ಮಹಾಪ್ರಭು.
ಹೌದಲ್ರಿ?
ಹಾ, ಓದ್ ಹೇಳ್ತಾರ ಓದೋದ್ ಬೇಡನ್ರಿ, ಅವ್ರು ಓದುದ್ರಿ.
ತೋರ್ತದ. ಹಾನ್ರಿ, ಈಗ 3 ಸವಾಲ್ ಸಿಕ್ಕಾವ್ರಿ. ಚೀಟಿದವ್ರು ನೀವೇ ಚೆಕ್ ಮಾಡ್ಕೊರಿ. ಹಾ,
ಹಾ ರೀ. ಏ ಒಬ್ರು ಯಾರ ಬರ್ತಾರ?
ನೀವು ತೋರ್ಸರ ಹೋಗ್ರಿ, ನೀವು ಹೋಗ್ಬೇಕೋರಿ, ನೀವೇ ಚೆಕ್ ಮಾಡ್ಕೊಂಡ್ ಕೊಡ್ರಿ.
ಹಾ, ನೀವು ಓದೋದು ಬೇಡನ್ರಿ, ಮಾಕ್ ಬೇಕ್ರಿ. ಹಾ,
ಏನತ್ತ?
ಹಲೋ, ದಯವಿಟ್ಟು ಒಂದು ನೆನಪಿಡಿ.
ಏನ್ರಿಪ್ಪ?
ಕಪರೇಟಿ ಅವ್ರು ಹಾಕಿರ್ತಕ್ಕಂಥ ಸವಾಲ ಗೊಲಬಾಯಿ ಅವ್ರು ಮೂರು ಹೊಡೆದಾರು.
ಹಾ.
ಅದರಂತೆ ಗೊಲಬಾಯಿ ಅವರ ಕಪರೇಟಿ ಅವ್ರು ಹಾಕಿರ್ತಕ್ಕಂಥ ಸವಾಲ ಏನಾರ ಸಿಕ್ಕಿದ್ರೆ ಕೊಡಬೇಕು. ಈಗ ನಾವು ಚೆಕ್ ಮಾಡಿ ದೈವಕ್ಕೆ ಏನನ್ನು ತಿಳಿಸ್ತೀವಿ 5 ಗಂಟೆಗೆ.
ಹೌದ್. ನೋಡ್ಕ ಇಲ್ಲಿ.
Wow, so nice. ಏನ್ ಕೆಟ್ಟು ಯಪ್ಪ ನಿಂದು ವಾಯ್ಸ್. ಕೊಕ್ಕು ಕೊಕ್ಕು.
ನಿಮ್ಗೆಲ್ಲ ಸಿಕ್ಕತ್ತವ್ರಿ. ಎಲ್ಲಿ ತಗೋರ್ಲ ಮತ್ತೆ ಅಟ್ಯಾಕ್ ನೀವು ಗಡಬಡ್ಸತ್ತೀರಿ? ಹಾ, ಯಾರು ಯಾರು? ಹಲೋ, ಹಂಗಲ್ಲ, ನಾವ್ ಹೇಳಿದ್ದು ಇರ್ಲಿ, ಸೋಲು ಗೆಲುವು ಇರ್ಲಿ ಇರ್ಲಿ, ಅವ್ರೆಲ್ಲಾ ತರ್ಲಿ.
ಏ ಹಲೋ, ಅದ್ ಹಂಗ ಏನತ್ತಾರ? ಆಹಾ,
ಗಂಡನ ದೊಡ್ಡವದಾನ, ಹೌದಾ?
ಏನತ್ತಾರ ಅಜ್ಜ? ಹೌದ್.
ಅವ ಗಂಡನ ದೊಡ್ಡವದಾನ, ಗಂಡ ಗಂಡ ಉಳ್ಬೇಕ.
ಹಾ, ಹೌದು, ಅನ್ಕಂತ ಗೊಂಜಾಳ ತಿಂಡಿ ಇತ್ತ.
ಹೌದಲ್ಲ?
ಹೌದು.
ಸವಾಲ ಪೌಲ ಅಪ್ಪಾರಿ ಬಿಟ್ನು ಅದ್ ನಡಿಯುವ ಅಲ್ಲ ವಿಷಯ ವಿಷಯ ನಡೆಯುವ.
ಹೌದ್. ಹೌದ, ಹೌದು. ಸೋಲು ಗೆಲುವು ಜ್ಞಾನದ ಮುಖ ಇದ್ದಂಗ.
ಹೌದಲ್ಲ?
ಹೌದು.
ಮುಂದಿನ ಸಲ ನಾವೇನ್ ಹೇಳಿದ್ವು, ಇನ್ನು ಮುಂದಿನ ಸಂದಿಗೆ ಬಂದ ವಿಷಯ ಬೇರೆ ಚರ್ಚೆ ಆಗೋದದ.
ಏನ?
ಹೌದು.
ಹೌದಲ್ಲ?
ಹಾ,
ಸವಾಲ ಅವ್ರ ನಾವು ಮೂರು ಹೊಡೆದು ಅವ್ರ ಆರು ತಂದಾರ.
ಆರ್ ತಂದಾರ್ನವ್ರ ಎಲ್ಲಿದಾವ ಅವು?
ಹೌದಲ್ಲ? ಅವ್ರ ಆರು ತಂದಾರ.
ಹಾ, ಎಟ್ಟಾಗೈತಿ?
ಟೈಮ್ ಎಟ್ಟಾಗೈತಿ ನೋಡ್ಲಾ?
ಏ ಪೋಣೆ ಹತ್ತಾಗೈತಿ,
ಮೂರಾಗೈತಿ.
ಮೂರಾಗೈತೇನು?
5 ಗಂಟೆ ಮಟ್ಟ ಟೈಮಿಂಗ್ ಐತಿ, ನೋಡೋನು.
ಹೌದು. ಹಾ, ಹೌದ್.
ಹೌದಲ್ಲ? ಅಲ್ಲಿ ಮಠ ನೋಡೋನು.
ನೋಡುನು.
ಅವರಷ್ಟು ನಾವೇನ್ ಶನಿಯಾರಲ್ಲ, ನೋಡೋನು.
ಹೌದು.
ಬರೀ ಸವಾಲ್ದಾಗ ಅಷ್ಟ ಅಲ್ಲ,
ಅವ್ರು ನೀನ್ ನೋಡ್ಕೋತ ಬರ್ರಿ, ಅವ್ರು ನೋಡ್ಕೋತ ಬರ್ತಾರ.
ವಿಷಯಕ್ಕೆ ವಿಷಯ ಚರ್ಚೆ ಆಗ್ಬೇಕ.
ಹೌದು.
ಹೌದಲ್ಲ?
ಹಾ,
ಯಾವ ಶೂನ್ಯದಾಗ ನಿಮ್ಮ ಅವ್ವಾದತ್ತ ಕೇಳ್ಯಾರ ಅವ್ರ ಗುರುಗಳು.
ನೋಡ್ಕ ಇಲ್ಲಿ. ಕೇಳಲ್ಲ.
ಹೌದಲ್ಲ?
ಹಾ.
ಈಗ ಅವ್ಯಕ್ತ ಪ್ರಕೃತಿ ಅನ್ನಕ್ಕೆ ಶೂನ್ಯದಾಗ ಇದಾಳ, ಅಕ್ಕಿಂದ ಮುಂದ ಜೀವರಾಶಿ ಹುಟ್ಟೈತ ನಾವ್ ಹೇಳ್ತು.
ಹಾ. ಅದಾಳು. ಹೇಳ.
ಹೌದಲ್ಲ?
ಹೌದ್.
ಅವ್ರೇನ್ ಹೇಳೋರು?
ಏನ?
ಏಕಾಂಗಿಯಾಗಿ ಈಶ್ವರ ಒಬ್ಬ ಇದ್ದ ನಮ್ಮಪ್ಪ.
ನಮ್ಮಪ್ಪ.
ಹೌದಲ್ಲ?
ನಿಮ್ಮನ್ನ ನಿಮ್ಮನ್ನ ನಿಮ್ಮನ್ನ
ಶೂನ್ಯದಾಗ ಪದ್ಯ ಹಾಡ್ಯಾರ.
ಹೌದು.
ಏನ್ ಹಾಡ್ಯಾರು?
ಏನ?
ಏಕಾಂಗಿಯಾಗಿ ನಮ್ಮಪ್ಪ ಈಶ್ವರ ಒಬ್ಬ ಇತ್ತ ಹಾಡ್ಯಾರ.
ಹಾಡ್ಯಾರಲ್ಲ.
ಹೌದಲ್ಲ?
ಹಾ.
ನಿಮ್ಮ ಅಪ್ಪ ಈಶ್ವರ ಇದ್ದಾವ ಒಟ್ಟ ನನ್ನ ಪ್ರಕೃತ ದೇವಿಯ ಸಹಾಯ ಇಲ್ಲದ ಸೃಷ್ಟಿ ಮಾಡಿಲ್ಲತ್ತ ಕುಡಿದ ಬುಕ್ ತಂದ ಕೊಟ್ಟು ಹೊಕ್ಕಣ.
ಇದ್ದಾವ ಹೌದು. ಬಪ್ಪರಿಗಬ್ರು ನೋಡ, ಮುದುಕಿ ಬಾಳ ಬಿರ್ಸೈತು ಯಪ್ಪ ಅದು.
ಹೌದಲ್ಲ? ನೀವ ಗಂಡ ಹಾಡಕ್ ಬಂದಿರಿ.
ಹಾ.
ಹೌದಲ್ಲ?
ಹೌದು.
ನೀವು ಶೂನ್ಯದಾಗ ಈಶ್ವರ ಹಿಡಿದಿರಿ.
ಹಾ.
ನಿಮ್ಮ ಈಶ್ವರ ಸೃಷ್ಟಿ ಮಾಡ್ಬೇಕಾರ ಒಟ್ಟ ನಮ್ಮವ್ವನ ಪ್ರಕೃತಿ ಸಹಾಯ ಇಲ್ಲದ ಸೃಷ್ಟಿ ಮಾಡಿಲ್ಲ.
ಆಹಾ. ಹೌದು.
ಹೌದಲ್ಲ?
ಹಾ.
ನಮ್ಮ ಅಕ್ಕ ಏನ್ ಹಾಡ್ಯಾಳು?
ಏನ್ ಹಾಡ್ಯಾಳ ನಮ್ಮವ್ವ?
ಅವ್ಯಕ್ತ ಪ್ರಕೃತಿ ಪ್ರಧಾನ ಪ್ರಕೃತಿ ಹಾಡ್ಯಾಳ.
ಹಾಡ್ಯಾಳು.
ಒಟ್ಟ ಮುಂದಿನ ಸಂಧಿ ಏನಾರ ಅವ್ಯಕ್ತ ಪ್ರಕೃತಿ ಪ್ರಧಾನ ಪ್ರಕೃತಿ ನಮ್ಮ ಅಪ್ಪನ ಸಹಾಯ ಏನಾರ ಸೃಷ್ಟಿ ಮಾಡತ್ತಿ ಇತ್ತು ಹೇಳ್ರಿ.
ಎತ್ತು
ಹಾ.
ಇಲ್ದ್ರಕ್ಕ
ಇಲ್ರಕ
ನೀವು ಮುಂದೆ ಏನ್ ಹಾಡ್ತೀರಿ ಹಾಡ್ರಿ, ಹೌದಲ್ಲ?
ನೀವು ಇದ್ದಂಗ ಹಾಡ್ರಿ.
ಈ ಸವಾಲು ಬೇರೆ, ಸವಾಲು ಬೇರೆ, ಇಂದ ಬೇರೆ.
ನೋಡ್ಕ ಇಲ್ಲಿ
ನಾ ಮೊದ್ಲು ಏನೇ ವಾಪರ್ ಇದು ಬೇರೆ ಅದ, ಹೌದಲ್ಲ?
ಇದನ್ನ ದೂರ ಇಡ್ರಿ ನೀವು ಒಬ್ಬರೇ. ಹೆಂಗೋ ಸೋಮಲಿಂಗ. ಹಾ,
ಇರ್ಲಿ
ನೋಡ್ ಹೆಂಗ್ ಕೂತಾನ ಕುಬಸ ಮಾಡ್ಕೊಳಗ ಅದಕ್ಕೆ.
ಇರ್ಲಿ, ಮುಂದಿನ ಸಂಧಿಗೆ ಯಾವ ರೀತಿಯಾಗಿ ಬರ್ತಾರಲ್ಲ ಆ ರೀತಿ ಗಾಡಿ ರೆಡಿ.
ಹಾ ಹಾ ಹಾ, ಹೌದು.
ಹಲೋ. ಬಂದ ನಿಂತಿ ನನ್ನ ಮಗಲಾಗ ಅಂಜೆಲ್ಲ ನಾ ಯಾವಾಗ, ಆತ್ಮದಿಂದ ನಮ್ಮ ಅಪ್ಪ ಹುಟ್ಟಿಸಿದಾನ ಯಾವಾಗ. ಬಂದ ನಿಂತಿ ನನ್ನ ಮಗಲಾಗ ಅಂಜೆಲ್ಲ ನಾ ಯಾವಾಗ, ಆತ್ಮದಿಂದ ನಿಮ್ಮ ಅಪ್ಪ ಹುಟ್ಟಿಸಿದಾನ ಯಾವಾಗ. ಏ ಹುಟ್ಟಿಸಿದಾನ ಯಾವಾಗ,
ಹುಟ್ಟಿಸಿದಾನ ಯಾವಾಗ,
ಹೇಳಬಾರ ನೀ ನನಗ,
ಕೇಳಾರ ನೀ ನನಗ,
ಇಲ್ಲ ಅಂದ್ರ ಹತ್ತೆತ್ತ ನಡಗ ಗಂಡಾಡೋ ಹುಡುಗಗ ಸಿಡಲ್ಲ ಬಡದಂಗ ಎದೆಯಾಗ, ಗಂಡಾಡೋ ಹುಡುಗಗ ಸಿಡಲ್ಲ ಬಡದಂಗ ಎದೆಯಾಗ. ಗೊಲಬಾವಿ ಜೈನಾಡಾಗ ತಾಯಿ ದುರ್ಗಮ್ಮ ದೇವಿಯ ಗ್ಯಾಂಗ ಇಟ್ನಾಳ ತಮ್ಮನ್ನ ಕೇಳ್ರಿ ಕಲಸಿದಾರ ನಮಗ. ಗೊಲಬಾವಿ ಜೈನಾಡಾಗ ತಾಯಿ ದುರ್ಗಮ್ಮ ದೇವಿಯ ಗ್ಯಾಂಗ ಇಟ್ನಾಳ ತಮ್ಮನ್ನ ಕೇಳ್ರಿ ಕಲಸಿದಾರ ನಮಗ. ಕಲಸಿದಾರ ನಮಗ,
ಕಲಸಿದಾರ ನಮಗ,
ಮರೆಯದಿಲ್ಲ ಇರುವರಿಗೆ,
ಮರೆಯದಿಲ್ಲ ಇರುವರಿಗೆ,
ಎಂದು ಹಾಡಿಸಬದಾಗ ಕಾವೇರಿ ಸೀಮ್ಯಾಗ ಕನ್ನಡ ಮಣ್ಣಿನ ಮಡಿಲಾಗ ಬರತಾನೋ ತೇರಿನಂಗ ತಂದೆ ತಂದೆ.
ಸೀಮ್ಯಾಗ ಕನ್ನಡ ಮಣ್ಣಿನ ಮಡಿಲಾಗ ಬರ್ತಾರೋ ತೆರಿನಂಗೆ ತಂದೆಗೆ ತಕ್ಕ ಮಗ.